ಸಂಚಿಕೆ ಆರಂಭದಲ್ಲಿ ಗೌರಿ ಶಂಕರ್ನ ಬೈತಾ ಇರ್ತಾಳೆ. ಏಯ್, ನಿನಗೆ ಎಷ್ಟು ಹೇಳಿದ್ರು ಮಾನ ಮರ್ಯಾದೆ ಇಲ್ವಾ? ಪದೇ ಪದೇ ಬರ್ತಾನೆ ಇರ್ತೀಯಲ್ಲ, ಬೈದ್ರೂ ನಿನಗೆ ಏನು ಸ್ವಲ್ಪ ರೆಸ್ಪೆಕ್ಟೇ ಇಲ್ವಾ ಅಂತ ಬೈತಾಳೆ ಗೌರಿ. ಅಮ್ಮ, ಡೆವಿಲ್ ಅಂಕಲ್ನ ಬೈಬೇಡ. ಏಯ್, ಬಾಯಿ ಮುಚ್ಚೆ, ಇದೆಲ್ಲ ಆಗಿತ್ತು ನಿನ್ನಿಂದಾನೇ. ಇಂಥ ಕೆಟ್ಟ ಜನಗಳ ಸಹವಾಸ ಮಾಡಬೇಡ ಅಂತ ಹೇಳ್ತೀನಿ, ನೀನು ಮತ್ತೆ ಮತ್ತೆ ಅದೇ ಕೆಲಸ ಮಾಡ್ತೀಯ. ಇವನ ಜೊತೆ ಸೇರ್ಕೊಂಡು ನೀನು ಆಟ ಮಾಡೋದು ಕಲ್ತಿದೀಯಾ ಅಂತ ಗೌರಿ ಭುವಿನ ಬೈದು, ಏಯ್ ಎದ್ದೊಳ ಮೇಲೆ, ನಿನಗೆ ಹೇಳ್ತಾ ಇರೋದು, ಎದ್ದೊಳ ಮೇಲೆ ಅಂತ. ನಿನ್ನ ಕ್ರಿಮಿನಲ್ ಬುದ್ಧಿ ಎಲ್ಲಿ ಬಿಡ್ತೀಯಾ ನೀನು? ಈ ಥರ ಕಳ್ಳನ ವೇಷ ಧರಿಸ್ಕೊಂಡು ಒಂದು DC madam ಮನೆಗೆ ಬಂದಿದೆಯಲ್ಲ, ವೇಷ ಬದಲಾಯಿಸ್ಕೊಂಡು ಬಂದಿದೀಯಲ್ಲ, ನೀನು ಹಿಂಗೂ ಬಿಟ್ಟರೆ ಇನ್ನೂ ಭಾರಿ ಹಚ್ಕೊತೀಯ. ಜಾಣ್ರಿಗೆ ಮಾತಿನ ಪೆಟ್ಟು, ದೊಡ್ಡರಿಗೆ ದೊಣ್ಣೆ ಪೆಟ್ಟು. ನಿನಗೆ ಮಾತಲ್ಲಿ ಹೇಳಿದ್ರೆ ಅರ್ಥನೇ ಆಗಲ್ವಲ್ಲ. ಅಲ್ಲೇ ಇದ್ದ ಆನಂದ್, ಹೋಗ್ಲಿ ಬಿಡಮ್ಮ ಗೌರಿ, ಮಗುಗೋಸ್ಕರ ಬಂದ್ಬಿಟ್ಟಿದ್ದಾನೆ ಅಂತ ಹೇಳ್ತಾನೆ. ಸುಮ್ಮನೆ ಇರಮ್ಮ ಗೌರಿ, ದುಡುಕಬೇಡ ಅಂತ ಹೇಳ್ತಾಳೆ ವಸಂತಿ. ಆಗ ವಿಜಿ ಕೂಡ ಗೌರಿ ಪ್ಲೀಸ್ ಅಂತ ಹೇಳ್ತಾಳೆ. ಎಲ್ಲರೂ ಸ್ವಲ್ಪ ಸುಮ್ಮನಿರ್ತೀರಾ? ನೀವೆಲ್ಲ ಸದ್ರ ಕೊಟ್ಟಿರೋದಕ್ಕೆ ಇವನು ಇಷ್ಟೊಂದು ಹಚ್ಕೊಂಡಿರೋದು. ನನ್ನ ಲೈಫು ಹಾಳು ಮಾಡಿದೆ ಅಂದ್ಬಿಟ್ಟು ಈಗ ನನ್ನ ಮಗಳ ಲೈಫ್ನು ಹಾಳು ಮಾಡೋಕ್ಕೆ ಬಂದಿದೀಯಾ? ಇರು ನಿನ್ಗೆ ಮಾಡ್ತೀನಿ ಅಂತ ಗೌರಿ. PC ಮೇಲ್ಗಡೆ ಬನ್ನಿರಿ ಮೇಡಮ್, ಇಂಥ ಫ್ರಾಡ್ಗಳನ್ನೆಲ್ಲ ಮನೆ ಒಳಗಡೆ ಬಿಟ್ಟಿದ್ದೀರಲ್ಲ, ನಿಮಗೂ ಗೊತ್ತಾಗಲ್ಲೇನ್ರಿ ಅಂತ ಪೊಲೀಸರನ್ನ ಬೈತಾ ಇರ್ತಾಳೆ ಗೌರಿ. ಏನನ್ನ ಆದರೆ ಯಾವ ಜವಾಬ್ದಾರಿ? ಫಸ್ಟು ಇವನ್ನ ಆಚೆ ಹಾಕ್ರಿ, ಕತ್ತಿಡಿದು ಫಸ್ಟ್ ಇವನ್ನ ಆಚೆ ಹಾಕ್ರಿ ಅಂತ ಹೇಳ್ತಾಳೆ ಪೊಲೀಸ್ಗೆ. ಆಗ ಶಂಕರ ಎದ್ಕೊಂಡು ಬೇಡ ಬೇಡ ಗೌರಿ ಅಂತ ಹೇಳ್ತಾನೆ. ನೀನಾಗಿ ನೀನೇ ಓದ್ತೀಯಾ ಇಲ್ಲ ನಾನೇ ಏನನ್ನ ಮಾಡಲಾ? ಕ್ರಿಮಿನಲ್ ಕೇಸ್ ಹಾಕಿ ನಿನ್ನ ಜೈಲಿಗೆ ಕಳಿಸ್ಬಿಡ್ತೀನಿ ಅಂತ ಹೇಳ್ತಾಳೆ ಗೌರಿ. ಎತ್ಕೊ ನಿನ್ನ ಬಾಜ ಬದಂತ್ರಿನ, ನಿನಗೆ ನಾಚಿಕೆ ಮಾನ ಮರ್ಯಾದೆ ಏನಾನ ಇದ್ದರೆ ಇನ್ನೊಂದ್ಕಿತ ನಮ್ಮ ಮನೆ ಅಕ್ಕಪಕ್ಕನೂ ಕಾಣಿಸ್ಕೊಂಬೇಡ, ಹೊಲ್ಟೋಗಿಲ್ಲಿಂದ ಅಂತ ಹೇಳ್ತಾಳೆ ಗೌರಿ. ಕರ್ಕೊಂಡು ಹೋಗ್ರಿ ಅಂತ ಹೇಳ್ತಾಳೆ ಗೌರಿ ಪೊಲೀಸರಿಗೆ. ಅಲ್ಲೇ ಇದ್ದ ಭುವಿ ಕಿಟಕಿಯಲ್ಲಿ ನಿಂತ್ಕೊಂಡು, ಬ್ಯಾಡ್ ಬಾಯ್ ನನ್ನ ಬಿಟ್ಟು ಹೋಗಬೇಡ, ನನ್ನ ಕರ್ಕೊಂಡು ಹೋಗು ಬ್ಯಾಡ್ ಬಾಯ್, ಬ್ಯಾಡ್ ಬಾಯ್ ನಿಂತ್ಕೋ ಬ್ಯಾಡ್ ಬಾಯ್ ಅಂತ ಕೂಗಿ ಕರೀತಾ ಇರ್ತಾಳೆ ಭುವಿ. ಈ ಕಡೆ ಗಂಗಾ ಇದ್ಕೊಂಡು, ಪಾಪ ಶಂಕರ ಜೀವನದಲ್ಲಿ ಸತ್ಯ ಯಾವುದು ಅಂತಲೂ ಗೊತ್ತಿಲ್ಲ, ಆಧಾರ್ ಕಾರ್ಡಲ್ಲಿ ಆಧಾರ್ ಕಾರ್ಡ್ ಜೆರಾಕ್ಸ್ ಯಾವುದು ಒರಿಜಿನಲ್ ಯಾವುದು ಅಂತಲೂ ಗೊತ್ತಿಲ್ಲ. ಇನ್ನೂ ಹೊಸ ಸಿಮ್ನ ತಗೊಬೇಕು, ಬೇರೆ ಬೇರೆ ಪ್ಲ್ಯಾನ್ನ ಎಕ್ಸಿಕ್ಯೂಟ್ ಮಾಡಬೇಕು. ಈ ಕಡೆ ಗೌರಿ ಕನಸಿನಲ್ಲಿ ಎಂಥ ತಪ್ಪು ಮಾಡಿಬಿಟ್ಟೆ ನಾನು, ನಾನು ಅವನ್ನ ಬೈಕೂಡ್ದಾಗಿತ್ತ, ಈ ಥರ ನಡ್ಕೊಂಡು ಕೂಡ್ದಾಗಿತ್ತ, ಇಲ್ಲ ಈ ಥರ ನಡ್ಕೊಂಡಿದ್ದೇ ಒಳ್ಳೆಯದು, ನಿಷ್ಠುರವಾಗಿ ನಡ್ಕೊಂಡ್ರೆ ಇನ್ನೊಂದು ಕಿತ್ತ ಅವನಿಗೆ ಬುದ್ಧಿ ಬರುತ್ತೆ, ಈ ಕಡೆ ಬರೋಲ್ಲ ಅಂತ ಹೇಳ್ತಿರ್ತಾಳೆ ಗೌರಿ. ನಾನು ಮಾಡಿದ್ದೆ ಕರೆಕ್ಟು ಅಂತ ಗೌರಿ ಅನ್ಕೊತಿರ್ತಾಳೆ. ಆಗ ಈ ಕಡೆ ಯಾರೋ ಬಂದು ನಾಲ್ಕು ಜನ ನಗುತ್ತಾ ನಗ್ತಾ ಇರ್ತಾರೆ ರೌಡಿಗಳು. ಯಾರೋ ನೀವು, ಯಾಕ್ರೋ ಬಂದಿದ್ದೀರಾ ಅಂತ ಕೇಳ್ತಾಳೆ ಗೌರಿ. ಆಗ ನಿನ್ನ ಬಿಡೋದಿಲ್ಲ, ನಿನ್ನ ಬೆಳೆಯೋದಕ್ಕೆ ಬಿಡಲ್ಲ, ಗೌರಿ ಅಂತ ಇದ್ಲು ಅನ್ನೋಳನ್ನೊಬ್ಬಳನ್ನ ಮುಗಿಸ್ಬಿಟ್ರಿ ಅಂತೀನಿ ಅಂತ ಹೇಳ್ತಿರ್ತಾರೆ. ಬಿಡಲ್ಲ ಕಣೆ, ನಿನ್ನ ಮಾತ್ರ ಸುಮ್ಮನೆ ಬಿಡಲ್ಲ, ನಿನ್ನ ಸಾಯಿಸಿ ಶವನ ಕಣ್ತುಂಬ್ಕೊಬೇಕು, ನಿನ್ನ ಮಾತ್ರ ಬಿಡಲ್ಲ ನಾವು ಸುಮ್ಮನೆ ಅಂತ ಹೇಳ್ತಿರ್ತಾರೆ. DC ಮನೆಗೆ ಬಂದು, ಈ DCನ ಎದುರಾಕೊಂಡಿದ್ದೀರಲ್ಲ, ನಿಮ್ಮನ್ನು ಯಾವುದೇ ಕಾರಣಕ್ಕೂ ಬಿಡಲ್ಲ ಕಣ್ರೋ, ಏಯ್ ನಿನ್ನ ಕೈಯಲ್ಲಿ ಏನೇ ಆಗುತ್ತೆ, ನೀನು ಏನೇ ಮಾಡ್ಕೊತೀಯ, ಹಿಡ್ಕೊಳ್ರೋ ಎಳ್ಕೊಂಡು ನಡೀರೋ ಅಂತ ಇದ್ದಂಗೆ ಇನ್ನೇ ನನ್ನ ಬಿಡ್ರೋ ಬಿಡ್ರೋ ಅಂತ ಗೌರಿ ಕಿರ್ಚ್ಕೊತಾಳೆ. ಆಗ ಎದ್ದು ನೋಡಿದ್ರೆ ಪಕ್ಕದಲ್ಲಿ ಯಾರೂ ಇರಲ್ಲ. ಗೌರಿ, ಇದೆಲ್ಲ ಕನಸಾದರೂ ಪರವಾಗಿಲ್ಲ, ನಾನು ಆ ಶಂಕನ ಸಹಾಯ ಮಾತ್ರ ತಗೊಳಲ್ಲ, ಯಾವುದೇ ಕಾರಣಕ್ಕೂ ಅವನು ನನ್ನ ಹತ್ರ ಬಿಟ್ಕೊಳಲ್ಲ, ಅವನ ಸಹಾಯ ಅಂತೂ ನಾನು ಕೇಳೋದೇ ಇಲ್ಲ ಅಂತ ಹೇಳ್ತಾಳೆ. ಎಷ್ಟೇ ಕಷ್ಟ ಬಂದ್ರೂ ನಾನೇ ನಿಭಾಯಿಸ್ಕೊಂಡು ಹೋಗ್ತೀನಿ ಅಂತ ಇರ್ತಾಳೆ ಗೌರಿ. ಹಾಗೆ ಈ ಕಡೆ ರುದ್ರ ಮತ್ತು ಶಿವರುದ್ರ ಕುಡಿತಾ ಕೂತಿರ್ತಾರೆ. ಹಾಗೆ ಅಪ್ಪ ಚೇಸ್ ಕಣಪ್ಪ ಅಂತ ಹೇಳ್ತಾನೆ ರುದ್ರ. ಆಗ ಹೋಗಿದ್ದ ಕೆಲಸ ಏನಾಯಿತು ಅಂತ ಕೇಳ್ತಾನೆ ಶಿವರುದ್ರಪ್ಪ. ಅಪ್ಪ, ಆ ಬಾಂಬನ್ಗೆ ಅಡ್ವಾನ್ಸ್ ಕೊಟ್ಬಿಟ್ಟು ಬಂದಿದ್ದೀನಿ ಅಂತ ಹೇಳ್ತಾನೆ ರುದ್ರ. ಕಾಸು ಕೊಟ್ಟರೆ ಆಗಲ್ಲ ರುದ್ರ, ಅವನು ಯಾವಾಗ ಕೊಡ್ತಾನಂತೆ, ಕಾಸು ಕೊಟ್ಟವನು ಕೋಡಂಗಿ, ಈಸ್ಕೊಂಡವನು ವೀರಭದ್ರ ಅಂತ ಹಾಕ್ಕೊಡ್ದು. ಯಾಕೆ ಹೇಳ್ತಾ ಇದ್ದೀನಂತ ಗೊತ್ತಾ ರುದ್ರ? ಈಗ ಏನು ಆಗಲ್ಲಪ್ಪ, ಅವನು ನಮ್ಮ ಕೆಲಸ ಥರದವನೇ, ಕೆಲಸ ಮಾಡಿಕೊಡ್ತಾನೆ, ಬಾಂಬ್ ಕೊಡ್ತಾನೆ ಅಂತ ಹೇಳ್ತಾನೆ ರುದ್ರ. ಅವನು ಯಾವಾಗ ಕೊಡ್ತಾನೆ ಬಾಂಬು? ಯಾವಾಗ ಆ ಗೌರಿನ ಶಿವನ ಪಾದಕ್ಕೆ ಸೇರಿಸೋದು? ಅದೇ ಕಣಪ್ಪ, ಬರ್ತೈತಲ್ಲ ಸ್ವಾತಂತ್ರ್ಯೋತ್ಸವ ದಿನ, ಆವತ್ತಿನ ದಿನವೇ ಅವಳಿಗೆ ಮಶಾನದ ದಾರಿ ತೋರಿಸ್ಬಿಡೋಣ ಅಂತ ಹೇಳ್ತಾನೆ ರುದ್ರ. ಆವಾಗ ಶಿವರುದ್ರಪ್ಪ ಎತ್ಕೊಂಡು, ಅವತ್ತಾ? ಏನಪ್ಪ, ಆವತ್ತಿನ ದಿನ ಗೌರಿನ ಸ್ವತಂತ್ರ ಫ್ಲಾಗ್ ಆಡ್ಸೋದಕ್ಕೆ ಕರೆಸ್ತಿದ್ದಾರಂತೆ, ಆವತ್ತು ಕೆಲಸ ಮುಗಿಸೋಣಪ್ಪ ಅಂತ ಹೇಳ್ತಾನೆ ರುದ್ರ. ಚೀಫ್ ಗೆಸ್ಟಾಗಿ ಬರ್ತಿದ್ದಾಳಂತೆ ಅವಳು. ಫ್ಲಾಗ್ ಆಡಿಸ್ತಿದ್ದಂಗೆ ಅವಳು ಆಮೇಲೆ ಸಾಂಸ್ಕೃತಿಕ ಕಾರ್ಯಕ್ರಮ ಇದೆಯಂತೆ. ಅದು ಸಾಂಸ್ಕೃತಿಕ ಅಲ್ಲ, ಸಾಂಸ್ಕೃತಿಕ ಕಾರ್ಯಕ್ರಮ ಅಂತ. ಹ್ಞೂ ಅದೇ ಅಪ್ಪ ಅಂತ ಹೇಳ್ತಾನೆ ರುದ್ರ. ಆಮೇಲೆ ಇವು ಡ್ಯಾನ್ಸು ಜಿಗ್ದು ಪಗ್ದು ಏನೋ ಮಾಡ್ತಾರಂತೆ. ಆಮೇಲೆ ಇವಳಿಗೆ ಸನ್ಮಾನ ಇಕ್ಕಿದಾರಂತೆ. ಅದೇ ಕಣಪ್ಪ, ಸನ್ಮಾನ ಮುಗಿದ ಮೇಲೆ ಗೌರಿಗೆ ನಾವು ಮಶಾಣ ದಾರಿ ತೋರಿಸ್ಬಿಡೋಣ ಅಂತ ಹೇಳ್ತಾನೆ ರುದ್ರ. ಅಲ್ಲ ಕಣ, ಅಲ್ಲಿ ಫಂಕ್ಷನ್ ಅಂದಮೇಲೆ ಜನ ಜಂಗುಳಿ, ಪೊಲೀಸರು, ಆಳು ಕಾಳು ಅಂತ ಇರ್ತಾರಲ್ಲ ಅಂತ ಹೇಳ್ತಾನೆ ಶಿವರುದ್ರಪ್ಪ. ಅಂಥ ಫಂಕ್ಷನ್ನಾಗೆ ಗೌರಿನ ಬಾಂಬಾಕಿ ಎತ್ತೋದ, ಅದು ಹೆಂಗೋ ಅಂತ ಹೇಳ್ತಾನೆ ಶಿವರುದ್ರಪ್ಪ. ಅದಕ್ಕೆಲ್ಲ ನಾನು ಯೋಚನೆ ಮಾಡಿದ್ದೀನಪ್ಪ. ಬೆಟ್ಟ ಅಂತ ಇದ್ದರೆ ಬೆಟ್ಟ ಗುಡ್ಡ ಅಡ್ಡ ಗುಡ್ಡಿ ಇರ್ತೈತೆ, ಅದನ್ನು ನಾವು ನೈಸ್ ರೋಡ್ ಮಾಡ್ಕೊಂಡು ಹೋಯ್ತಾ ಇರೋದಷ್ಟೇ ಅಂತ ಹೇಳ್ತಾನೆ ರುದ್ರ. ಅದು ಸರಿಲ್ಲ, ಹಂಗಂತ ಹೋಗಿ ನಾವು ಸ್ಕೂಲ್ಗೆ ಬಾಂಬ್ ಇಕ್ಬಿಡೋದ, ಅಲ್ಲಿ ನಮ್ಮ ವಂಶದ ಕುಡಿ ಬೆಳೀತಾ ಇದೆ ಅಂತ ಹೇಳ್ತಾನೆ ಶಿವರುದ್ರಪ್ಪ. ಅವನಿಗೆ ನಾನು ಆಗ್ಬಿಟ್ರೆ ಅಂತ ಹೇಳ್ತಾನೆ ಶಿವರುದ್ರಪ್ಪ. ಅದಕ್ಕೆ ರುದ್ರ ಎದ್ಕೊಂಡು, ಅಪ್ಪಯ್ಯ ನಂಬೋದೇ ಇಲ್ಲ, ನಾನು ಆ ಸುನಂದ ಪಕ್ಕದಾಗ ಮಲ್ಕೊಂಡಿಲ್ಲ ಅಂತಂದ್ರೂ ನಮ್ಮ ವಂಶದ ಕುಡಿ ನಮ್ಮ ವಂಶದ ಕುಡಿ ಅಂತಲೇ ಇರ್ತಾನೆ ಈ ಅಪ್ಪಯ್ಯ.
ಆಗ ಶಿವರುದ್ರಪ್ಪ ಎತ್ಕೊಂಡು, ಏ ನಿನ್ನೆ ಕೇಳ್ತಾ ಇರೋದು, ಅದೇ ಅದೇ ಅಪ್ಪಯ್ಯ ಯೋಚನೆ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾನೆ ರುದ್ರ. ಅಲ್ಲಿರೋರ್ಕೆಲ್ಲ ಏನೂ ಆಗಲ್ಲ ಅಪ್ಪಯ್ಯ, ಗೌರಿ ಒಬ್ಬಳಕ್ಕೆ ಬಾಂಬಿಕ್ಕೋದು ಅಂತ ಹೇಳ್ತಾನೆ ರುದ್ರ. ಹಂಗಾದರೆ ಸರಿ, ಇನ್ನು ಗೌರಿ ಹೋದ್ಲಂದರೆ ಉಳಿದಿರೋದು ಇಬ್ಬರೇ, ಆ ಶಂಕರ, ಆ ಭೈರಾದೇವಿ. ಹಂಗಂತ ಹೇಳಿ ಗೌರಿಗೆ ಮುಹೂರ್ತ ಫಿಕ್ಸ್ ಮಾಡಿದ್ದೀರಿ ಅಂತ ಹೇಳಿ ಈ ಕಡೆ ಶಿವರುದ್ರಪ್ಪ ರುದ್ರ ಇಬ್ಬರೂ ಕುಡಿತಾ ಜೋಶಾಗಿ ನಗಿತಾ ಇರ್ತಾರೆ. ಈ ಕಡೆ ಗಂಗಾ ಒಂದು ಮೊಬೈಲ್ ಅಂಗಡಿ ಹತ್ರ ಬಂದು ನಿಂತಿರ್ತಾಳೆ. ಹೇಳಿ ಮೇಡಮ್, ಏನು ಬೇಕು ಅಂತ ಕೇಳ್ತಾರೆ ಅಲ್ಲಿದ್ದವರು. ಆಗ ಗಂಗಾ ಇದ್ಕೊಂಡು, ಸಿಮ್ ಕಾರ್ಡುಗಳು ಬೇಕಾಗಿತ್ತು. ಏನು ಸಿಮ್ ಕಾರ್ಡುಗಳಾ? ಏನು ಮೇಡಮ್, ಇದೇನು ತರಕಾರಿ ವ್ಯಾಪಾರನಾ? ನಿಮಗೆ ಸಿಮ್ ಕಾರ್ಡ್ಗಳ ಬಗ್ಗೆ ಏನು ಗೊತ್ತಿಲ್ಲ ಅನಿಸುತ್ತೆ. ಇದು ಅಂಗಡಿಗೆ ತಗೊಂಡೋಗೋ ಹಂಗೆ ತರಕಾರಿಗಳಲ್ಲ, ಸಿಮ್ ಕಾರ್ಡುಗಳು ತರಕಾರಿ ತಗೊಂಡೋದಂಗೆ ಹೋಗೋಕ್ಕೆ. ಒಬ್ರಿಗೆ ಒಂದೇ ಸಿಮ್ ಕಾರ್ಡ್ ಕೊಡೋದು, ಡಾಕ್ಯುಮೆಂಟ್ ಎಲ್ಲ ಕರೆಕ್ಟಾಗಿದ್ದರೆ ಮಾತ್ರ ಅಂತ ಹೇಳ್ತಾನೆ ಅಲ್ಲಿ ಅಂಗಡಿಯವನು. ಆಗ ಗಂಗಾ ಎದ್ಕೊಂಡು, ಆಯಿತಾ ನಿಮ್ಮ ಪುರಾಣ ಎಲ್ಲ? ಅಲ್ಲಿರೋನ್ಗೆ ದುಡ್ಡು ತೋರಿಸಿ ಈಗಲೂ ಒಂದೇ ಸಿಮ್ ಕಾರ್ಡ ಕೊಡೋದು ಅಂತ ಕೇಳ್ತಾಳೆ. ಯಾರು ಮೇಡಮ್ ನೀವು, ನಿಮಗೇಕೆ ಇಷ್ಟೊಂದು ಸಿಮ್ ಕಾರ್ಡುಗಳು? ಅದೆಲ್ಲ ನಿಂಗ್ಯಾಕೆ, ಈಗ ಕೊಡ್ತೀಯೋ ಬಿಡ್ತೀಯೋ? ನೀನು ಕೊಡಿಲ್ಲ ಅಂತಂದರೆ ಇನ್ನೊಂದು ಅಂಗಡಿ ತಗೋತೀನಿ, ಅವ್ರು ಕೊಡ್ತಾರೆ ಅಂತ ಹೇಳ್ತಾಳೆ. ಸರಿ ಮೇಡಮ್, ಇರಿ ಮೇಡಮ್. ಲಕ್ಷ್ಮಿನ ಯಾಕೆ ವಾಪಸ್ ಕರ್ಕೊಂಡು ಹೋಗ್ತೀರಾ? ಕೊಡ್ತೀನಿ ಇರಿ ಮೇಡಮ್ ಅಂದ್ಬಿಟ್ಟು, ತಗೊಳ್ಳಿ ನಿಮ್ಮ ಸಿಮ್ ಕಾರ್ಡ್ಗಳು ಅಂತ ಹೇಳ್ತಾನೆ. ಆಗ ಲಕ್ಷ್ಮಿ ಬಂತಲ್ಲ ನಂಗೇನು, ನೀವೇನಾನ ಮಾಡ್ಕೊಳ್ಳಿ, ತಗೊಳ್ಳಿ ನಿಮ್ಮ ಸಿಮ್ ಕಾರ್ಡ್ ಕೊಟ್ಟಿದ್ದೀನಿ ಅಂತ ಹೇಳ್ತಾನೆ ಆ ಹುಡುಗ. ನಮಗೇನು ಬಂತಲ್ಲ ಲಕ್ಷ್ಮಿ, ಒಳ್ಳೆಯದು, ಇದೇ ಬುದ್ಧಿ ಇದ್ದರೆ ಬದುಕೋ ದಾರಿ ಕಲ್ಕೊತೀಯ ಅಂತ ಹೇಳ್ತಾಳೆ ಗಂಗಾ. ಆಗ ಈ ಕಡೆ ವಿಜಿ ಹಾಗೂ ಗೌರಿ, ಅಪ್ಪಾಜಿ ಅಮ್ಮ ರೆಡಿನಾ ಅಂತ ಕೇಳ್ತಾಳೆ ಗೌರಿ. ನಾವು ರೆಡಿ ಇಲ್ಲ ಅಂತ ಹೇಳ್ತಾನೆ ಆನಂದ್. ಯಾಕಪ್ಪಾಜಿ ಅಂತ ಕೇಳ್ತಾಳೆ ಗೌರಿ. ಇಷ್ಟೊಂದು ಮನೆ ತಗ ಇಷ್ಟೆಲ್ಲ ನಡೀತಾ ಇದೆ, ನಾವು ಹೋಗ್ಬೇಕಾ? ಮನೆಯಲ್ಲಿ ಇಷ್ಟೊಂದು ಸಮಸ್ಯೆ ಆಗ್ತಾಯಿದೆ, ಯಾರಿಗೇನಾಗ್ತೈತೋ ನಿನಗೇನಾಗುತ್ತೋ ಅಂತ ಚಿಂತೆಯಲ್ಲಿದ್ದೀನಿ. ನೀನು ಪ್ರತಿ ಕ್ಷಣವೂ ನಿಮ್ಮ ಬಗ್ಗೆನೇ ಯೋಚನೆ ಮಾಡೋಂಗಾಗಿದೆ. ಇಂಥ ಸಮಯದಾಗ ಎಲ್ಲ ಮರೆತು ನೀನು ಹೋಗು ಅಂತಂದರೆ ಹೆಂಗಮ್ಮ ನಾನು ಹೋಗಲಿ, ಆಗಲ್ಲಮ್ಮ ಹೋಗೋಕ್ಕೆ ಅಂತ ಹೇಳ್ತಾನೆ ಆನಂದ್. ಆಗ ಗೌರಿ, ಅಪ್ಪಾಜಿ ಇದ್ರ ಬಗ್ಗೆ ನೀವೆಲ್ಲ ಯೋಚನೆ ಮಾಡಬೇಡ್ರಿ, ನಾನಿದ್ದೀನಿ, ನಾನು ನೋಡ್ಕೊತೀನಿ, ಹಾಗೆ ನಾನು ತುಂಬ ಸ್ಟ್ರಾಂಗ್ ಇದ್ದೀನಿ ನಿನ್ನ ಮಗಳು ಅಂತ ಹೇಳ್ತಾಳೆ ಗೌರಿ. ಅಷ್ಟೆಲ್ಲ ಯಾಕೆ, ನನ್ನ ಜೊತೆ ವಿಜಿ ಅಕ್ಕ ಇರಲ್ಲ, ರೌಡಿ ನಮ್ಮ ಡಾನು ನಮ್ಮ ಅಕ್ಕ ಅಂತ ಹೇಳ್ತಾಳೆ. ಭುವಿ ಇಲ್ವಾ, ನಾನು ಸ್ಟ್ರಾಂಗ್ ಬಾಡಿ ಅಂತ ಹೇಳ್ತಾಳೆ ಭುವಿ. ಭುವಿ ಇದ್ದಲ್ಲಿ ಭಯ ಇಲ್ಲಿ ಅಂತ ಹೇಳ್ತಾಳೆ ಭುವಿ. ಹೌದು ಅಪ್ಪಾಜಿ, ನಾವೆಲ್ಲ ಇರಿಲ್ಲ, ನೀವು ಖುಷಿ ಖುಷಿಯಾಗಿ ಹೋಗಿ ಖುಷಿ ಖುಷಿಯಾಗಿ ಬನ್ನಿ, ನಾವೆಲ್ಲ ಇದ್ದೀರಲ್ಲ ಅಂತ ಹೇಳ್ತಾಳೆ ವಿಜಿ. ನನ್ನ ಜೊತೆ ಅಕ್ಕ ಮತ್ತು ಭುವಿ ಇದ್ದಾರೆ, ನೀವರಿಬ್ಬರು ಇದ್ದಾರೆ, ನೀವೇನು ನನ್ನ ಬಗ್ಗೆ ತಲೆ ಕೆಡಿಸ್ಕೊಂಬೇಡ್ರಿ, ನೀವು ಆರಾಮಾಗಿ ಹೋಗ್ಬಿಟ್ಟು ಬನ್ನಿ ಅಂತ ಹೇಳ್ತಾಳೆ ಗೌರಿ. ಅದೆಲ್ಲ ಸರಿ ಗೌರಿ, ನೀನು ಸ್ವಲ್ಪ ಡೆವಿಲ್ ಬಗ್ಗೆ ಯೋಚನೆ ಮಾಡಬೇಕಮ್ಮ ಅಂತ ಹೇಳ್ತಾಳೆ ವಾಸಂತಿ. ಅದಕ್ಕೆ ಗೌರಿ ಇದ್ಕೊಂಡು, ಅಮ್ಮ ನೀವು ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡ್ರಿ, ಆ ಡೆವಿಲ್ ಬಗ್ಗೆ ಯೋಚನೆ ಮಾಡಬೇಡಿ, ತಲೆಯಿಂದ ತೆಗ್ದಾಕಿ ಅಂತ ಹೇಳ್ತಾಳೆ ಗೌರಿ.
ಪಾಪ ಅಲ್ಲ ಗೌರಿ ಅಂತ ಹೇಳ್ತಾಳೆ ವಸಂತಿ. ಪಾಪ ಅಂದರೆ ನಮಗೆ ಪಾಪ ಸುತ್ಕೊಳುತ್ತೆ. ಅವನ ಬಗ್ಗೆ ಮಾತಾಡೋದು ಬಿಡಿ, ಅವನ ಬಗ್ಗೆ ಯಾಕೆ ನಾವು ಮಾತಾಡ್ತಾ ಇದ್ದೀರಿ, ಅವನ ಬಗ್ಗೆ ಬಿಡಿ ಅಮ್ಮ. ನೀವು ಎಷ್ಟೋ ದಿನ ಪ್ರೀತಿ ಇವಾಗ ಸಕ್ಸಸ್ ಆಗಿದೆ. ನೀವು ಏನೆಲ್ಲ ಫೇಸ್ ಮಾಡಿದ್ದೀರಾ, ಎಷ್ಟೋ ದಿನ ಮೇಲೆ ಹೊರಗಡೆ ಸುತ್ತಾಡ್ಕೊಂಬರಕ್ಕೆ ಹೋಗ್ತಾ ಇದ್ದೀರಾ, ಇಬ್ಬರೂ ಹೊರಗಡೆ ಸುತ್ತಾಡ್ಕೊಂಡು ಆರಾಮಾಗಿ ಬನ್ನಿ ಅಂತ ಹೇಳ್ತಾಳೆ ಗೌರಿ. ಆಯ್ತಮ್ಮ, ನೀವೆಲ್ಲ ಇಷ್ಟೊಂದು ಸಂತೋಷವಾಗಿ ಕಳಿಸ್ತಾ ಇದ್ದೀರಂತಂದರೆ ನನಗೂ ಖುಷಿನೇ ಅಂತ ಹೇಳ್ತಾನೆ ಆನಂದ್. ನೋಡು ಗೌರಿ, ನಾವಿಬ್ಬರು ವಾಪಸ್ ಬರೋದ್ರೊಳಗೆ ನೀನು ಗುಡ್ ನ್ಯೂಸ್ ಕೊಡೇಬೇಕು, ನಾವಿಬ್ಬರು ಖುಷಿ ಪಡಬೇಕು, ಸಿಕ್ಕಾಪಟ್ಟೆ ಖುಷಿ ಪಡಬೇಕು ಅಲ್ಲನ್ರಿ ಅಂತ ಕೇಳಿದಾಗ ಹ್ಞೂ ಅಂತ ಹೇಳ್ತಾನೆ ಆನಂದ್. ಆಗ ಗೌರಿ ಇದ್ಕೊಂಡು ಎಲ್ಲದಕ್ಕೂ ಒಂದು ಟೈಮು ಅನ್ನೋದು ಬರುತ್ತೆ, ಕಾಲ ಅನ್ನೋದು ಬರಬೇಕಲ್ಲ, ಆಗ ಎಲ್ಲ ಅದಕ್ಕೆ ಕಾಲಕ್ಕೆ ತಕ್ಕಂಗೆ ನಡ್ಕೊಂಡು ಹೋಗುತ್ತೆ, ನನಗೆ ಆಶೀರ್ವಾದ ಮಾಡಿ ಅಪ್ಪಾಜಿ ಅಂತ ಹೇಳ್ತಾಳೆ ಗೌರಿ. ಭುವಿ ಹೋಗ್ಬಿಟ್ಟು ಬರೋಣವಾ, ಚೆನ್ನಾಗಿ ಓದ್ಕಮ್ಮ, ಚೆನ್ನಾಗಿ ಓದ್ಕೋ. ಓಕೆ ಆನಂದ್ ಅಂತ ಹೇಳ್ತಾಳೆ ಭುವಿ. ವಸಂತಿ ಇದ್ಕೊಂಡು ಅಮ್ಮನಿಗೆ ತೊಂದರೆ ಕೊಡ್ಕೂಡ್ದು, ಅಮ್ಮನಿಗೆ ಬೇಜಾರು ಮಾಡಿಕೊಡ್ದು ಅಂತ ಹೇಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ.